ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರೋ ನಂಬರ್ ಕರೆ ಮಾಡಿ ಹೇಳುತ್ತಾ ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದ್ರು ಬನ್ನಿ ಕೇಳೋಣ ಸರ್ ಅದು ಎಲ್ಲ ಡೀಟೇಲ್ಸ್ ಹೇಳಿ ಸರ್ ಅದು ಗಾಡಿ ಯಾವ ಥರ ಹಾಕ್ಲಿ ಮಾಡಲ್ಲ ಹಾಂ

అదే వస్తుందలా మార్తారు హ్మ్ హ్ అదే ఒక బ్రోకని ఉంది ఇన్ఫర్మేషన్ తంగో ఉంది హ ఆ ఏనా వన్ టైం ఐట్ర ఓనర్ ఎంత ఐది ఓనర ఎంట గేర్ 8 ఓనర ఐది ఆరే కొలగడే ఫీచర్స్ ఏనేం ఉంది సర్ అదే టీవీ మాట ట్రేపర్ అలా ఉంది పదస్తు మూఫర్ కి ఫోరేనలేదు సర్ ఓపరేల్ ఇ ఇంజిన్ కండిషన్ ఓలే యాక్చువల్ ఐట్ర కిలోమీటర్స్

ಕೊಡೋದ್ರಿ ಕೊಡೋದ್ ನೋಡ್ ಒಂದ್ ಏನ್ ನೋಡ್ ಒಂದ್ ಕಮ್ ಮಾಡ್ತೇವ್ರಿ ಬಾಲ್ಡಿ ಕಸ್ಟಮರ್ ಬಂದ್ರ ಇಲ್ಲಿ ನೋಡಿ ಕಮ್ ಮಾಡಿ ಕೊಡ್ತೇವ್ರಿ ಅವ್ರ ಏನ್ ನಮ್ಗ್ ಇದ್ ನೋಡ್ರಿ ಓನರ್ ಜಾಸ್ತಿ ಆಗಿರ ಮತ್ತೆ ನೋಡ್ರಿ ನೋಡಿ ಕೊಡೋದ್ ಹೇಳ್ರಿ ಅವ್ರ ಫೋನ್ ಹಾಕಿ ಕಸ್ಟಮರ್ ಬಂದ್ ಗಾಡಿ ನೋಡ್ರಿ ನೋಡಿ ನೀವ್ ಕಮ್ ಮಾಡಿ ಕಸ್ಟಮ್ ಕೊಡ್ತೇವ್ರಿ ಅದೇ ರೀ ಜಾಸ್ತಿ ಹೇಳೋದ್ರಿಂದ ಲಾಭ ಇಲ್ಲ ಯಾಕಂದ್ರೆ ಹಾಕಿದ್ಮೇಲೆ ಸೇಲ್ ಆಗಿರ್ಬೇಕು ನಿಮ್ಗನ ಹಾಕಿ ನೋಡೋಣ ಕಸ್ಟಮರ್ ಬರ್ಲಿ ಹ್ಮ್. ಬರ್ತಾರ ಬಿಡ್ರಿ ಸ್ವಲ್ಪ ಮಾಡಲ್ ತಕ್ಕಂಗೆ ರೇಟ್ ಹೇಳಿದ್ರೆ ಸ್ವಲ್ಪ ಇದ್ರೆ ಬರ್ತಾರೆ ಈಗ ಜಾಸ್ತಿ ಹೇಳಿದ್ರೆ ನೋಡ್ತಾರಲ್ಲ ಯೂಟ್ಯೂಬ್ ಅಲ್ಲಿ ಈಗ ಮಾಡಲ್ ತಕೊಂಡ ರೇಟ್ ಹೇಳಿದ್ರೆ ಇದಿರ್ತಾರೀ ಈಗ ಹೆಚ್ಚ ಕಡಿಮೆ ಜಾಸ್ತಿ ಹೇಳಿ ಬಿಡ್ತಾರ ಕೆಲವರು ಐವತ್ತು ಸಾವಿರ ಒಂದ್ ಲಕ್ಷ ಹೆಚ್ಚು ಕಡಿಮೆ ಹೇಳ್ತಾರೆ ಬರಲ್ಲ ಅವ್ರು ತಗೊಳಕ

ನೋಡ್ರಿ ನೀವು ಓನರ್ನ ಜಾಸ್ತಿ ಆಗಿರೋ ಸ್ವಲ್ಪ ಹೆಚ್ಚಿನ ಮುಖಾಂತರ ಬಂದ್ರೆ ನಿಮ್ ನಂಬರ್ ತಗೋರಿ ಕಾಂಟ್ಯಾಕ್ಟ್ ಮಾಡ್ತೀರಿ